ದಿಲ್ಲಿ ಹಸ್ತಿನಾವತಿ ಪಟ್ಟಣದೊಳಗ ವಡ್ಡಿವಾಲಗದ ಶಿಲಾಲಿಪಿ ಮ್ಯಾಗ ಹೆಸರಿತ್ತು.
ಹೌದಾ? ಹೌದು ಹೌದು.
ಅಲ್ಲಿ ಯಾರ ಬಲ್ಲಿತ್ತು?
ಯಾರು ಬಲ್ರಿಪ್ಪ?
ದಿಲ್ಲಿ ಭಾಷೆನ ಆಸ್ಥಾನದೊಳಗೆ ಇತ್ತು.
ಹೌದು ಹೌದು.
ಹೌದಲ್ಲ?
ಹೌದು.
ಅವನಿಂದೆ ಯಾರಿಗೆ ಬತ್ತು? ಜಕ್ಕಪ್ಪ ಮಹಾಳಪ್ಪಗ ಬತ್ತು. ಶಿಲಾಲಿಪಿ ಮ್ಯಾಗ ಹೆಸರಿತ್ತು, ಇವರಿಗೆ ಹೋಗ್ಬೇಕಂತೇಳಿ.
ಹೌದು ಹೌದು.
ಹಾಲ ಮತಕ್ಕ ಇಸ್ಲಾಮ ಧರ್ಮಕ್ಕಲ್ಲಿ ಸಂಬಂಧ ಆಗ್ಯಾದ.
ಹೌದು.
ನನ್ನ ಅಮಸಿದ್ಧ ಮುತ್ಯನ ಮಠ ಮನಿ ಒಳಗ ಇಪ್ಪತ್ತೊಂದು ಮಂದಿ ಧರ್ಮರಲ್ಲಿ ಸಣ್ಣವ ಇದ್ದ ಉಮದಿ ಹಿಂಡ ಸಿದ್ಧರೊಳಗ ಪುಂಡ ಮಲಕಾರ ಸಿದ್ಧ.
ಹೌದಾ? ಹೌದು ಹೌದು.
ನನ್ನ ಮಲಕಾರ ಸಿದ್ಧಗ ಕರ್ಜ್ಗಿ ಜಿನ್ನೆ ಸಾಬಗ ದೋಸ್ತಿದ ಸಂಬಂಧದ ಅಂತೇಳಿ ಇವತ್ತಿನ ದಿವಸ ವಡ್ಡಿ ವಾರಗ ಸೇವೆ ಮಾಡೋದು ಪುಣ್ಯ ಅದ. ಮುತ್ಯ ಕಡಿ ಹುಟ್ಟ ಧರ್ಮ ಜ್ಯೋತಿ ಕನ್ನ ಮುತ್ಯ.
ಹೌದು ಹೌದು.
ಇವರು ನಾಲ್ಕು ಮಂದಿ ಒರುವಿನ ಮಕ್ಕಳು.
ಹೌದು.
ಇವರೆಲ್ಲ ಅಂಶುದ್ಧ ಮುತ್ಯನ ಮಾಯದ ಗುಡ್ಡದ ಮ್ಯಾಗ ಕೀರ್ತಿಗೆ ಮಕ್ಕಳಾಗಿ ಬಂದಾರ.
ಇವರೆಲ್ಲರೂ ಕೀರ್ತಿಗೆ ಮಕ್ಕಳು.
ಆರ್ತಿಗೆ ಒಬ್ಬಕ್ಕಿ ಮಗಳು ಹುಟ್ಟ್ಯಾಳ.
ಯಾರಿಪ್ಪ ಅವರು?
ನಾವು ನೀವೆಲ್ಲರೂ ನಮ್ಮ ನಾಡದೊಳಗ ರೆಬಕವ್ವ ರೆಬಕವ್ವ ಅಂತೇಳಿ ಕರಿತೇವು ಬಂಧುಗಳೇ.
ಹೌದು.
ಮೇಲನಾಡದೊಳಗ ಅವಳಿಗೆ ಜನ್ನಮ್ಮ ಜನ್ನಮ್ಮ ತಿಳಿ ಕರೀತಾರ.
ಹೌದು ಹೌದು.
ಇವರೆಲ್ಲರ ಪವಿತ್ರ ಪಾದಕ ನನ್ನ ಸಂಘದ ವತಿಯಿಂದ ದೀರ್ಘದಂಡ ಪ್ರಣಾಮಗಳನ್ನ ಸಲ್ಲಿಸಿ
ಸಲ್ಲಿಸಿ
ಅಮಶುದ್ಧ ಮುತ್ತೆಗೆ ಏನ ನಾಲ್ಕು ಮಂದಿ ವರೆವಿನ ಮಕ್ಕಳು ಹಾರ ನೋಡು.
ಹೌದಾ?
ಅದರಲ್ಲಿ ಹಿರಿಮಗನಾದ ಔದು ಸಿದ್ಧ, ಆತನ ಮಡದಿ ಮಲ್ಲೂಬಾಯಿ.
ಹೌದು ಹೌದು.
ಇವರು ಹೊಟ್ಟಿಲಿ ಐದು ಮಂದಿ ಮಕ್ಕಳು ಹುಟ್ಟಿ ಬಂದರು.
ಯಾರ್ಯಾರಿಪ್ಪ ಅವರು?
ಸಾಲ್ದೊಡ್ಡಿ ಸಿದ್ಧ, ಅತಣಿ ಮಳಗಾಲ ಸಿದ್ಧ, ಮರಬದ ಹೋಗಿ ಸಿದ್ಧ, ಬಡಿಚಿನಾಗ ಪುಡಿಯ ಕೆಂಚ ಸೋಮದೇವ್ರ.
ಹೌದಾ?
ಐದು ಮಂದಿ ಮಕ್ಕಳಲ್ಲಿ ಕಿರಿ ಮಗನಾದಂತ ಕೆಂಚ ಸೋಮದೇವ್ರ, ಆತನ ಮಡದಿ ಸಿದ್ದಬಾಯಿ.
ಹೌದು ಹೌದು.
ಇವರು ಹೊಟ್ಟಿಲಿ ಎಂಟು ಮಂದಿ ಮಕ್ಕಳು ಹುಟ್ಟಿ ಬಂದಾರ.
ಹೌದು ಹೌದು. ಯಾರಿಪ್ಪ ಎಂಟು ಮಂದಿ?
ಸುಸಲಾದಿ ಮುತ್ಯ ಪುಡಿಯ, ಸಲಗರ ಮದ ಪುಡಿಯ, ಬೋರ್ಯಾಳ ಪಿಂಡ ಒಡಿಯ, ಮಾತುಳಿ ಹೋಗಿಸಿದ್ದ, ಕೋರೂಲಿ ಅಂಶಿದ್ದ, ಮನಿಮಿ ಮಳಗಾಲ ಸಿದ್ಧ, ಕುಂಬಾರಿ ಗೇನ ಸಿದ್ಧ, ಜಾಡಮಗಿರಿ ಜಾಡ ಸಿದ್ಧ.
ಹೌದು ಹೌದು ಹೌದು.
ಎಂಟು ಮಂದಿ ಅಣತಮ್ರದಲ್ಲಿ ದಕ್ಷಿಣ ಸೋಲಾಪುರ ತಾಲೂಕ
ಹಾ ಹಾ.
ಯಾವ ಕುಂಬಾರಿ ಗ್ರಾಮದ ಸಕಲ ಭಕ್ತಾದಿಗಳಿಗೆ ತನ್ನಂಗೈದಲ್ಲಿ ಇಟ್ಟಿಕೊಂಡು ರಕ್ಷಣೆ ಮಾಡ್ತಿರ್ತಕ್ಕಂಥ ಗ್ರಾಮ ರಕ್ಷಕ ಈ ನನ್ನ ಸತ್ಯ ಸಂಘಕ್ಕ ಮೂಲ ಮಾಲಕ.
ಹಾ ಹಾ. ಹೌದು ಹೌದು. ಯಾರಿಪ್ಪ ಅವರು?
ತಂದೆನಾದ ಕುಂಬಾರಿ ಘೇನ ಸಿದ್ಧ ಮುತ್ಯನ ಪವಿತ್ರ ಪಾದಕ ಕೂಡ ನನ್ನ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿದಿಂದ ವಂದನೆಗಳನ್ನು ಸಲ್ಲಿಸಿ
ಸಲ್ಲಿಸಿ
ನನ್ನ ಜ್ಞಾನಕ್ಕೆ ಜ್ಯೋತಿನಾಗಿ ಸದಾ ಬೆಳಗುತ್ತಿರ್ತಕ್ಕಂಥ ನನ್ನೊಳಗಿನ ಅಜ್ಞಾನದ ಕತ್ತಲೆವನ್ನು ಹೊಡೆದೋಡಿಸಿ ಜ್ಞಾನದ ಕಿರಣವನ್ನು ಬೀರಿರ್ತಕ್ಕಂಥ ಕವಿ ತಿಲಕಮಣಿ ಗಾನ ಕೋಗಿಲೆ ಸಿದ್ಧರತ್ನ ಶಾಪಾನ ಉಗ್ರಕ್ಕೆ ಸಮರ್ಥ ಉಳ್ಳತಿರ್ತಕ್ಕಂಥ ಲಿಂಗಾಯಕ್ಯ ಪರಮ ಪೂಜ್ಯ ಸೋತ್ರೆಯ ಬ್ರಹ್ಮನಿಷ್ಠ ಸದ್ಗುರು ಮನಿಮಿ ಮದಗೊಂಡ ಮುತ್ಯನ ದಿವ್ಯ ಚರಣಕ್ಕೆ ಕೂಡ ನನ್ನ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಸಲ್ಲಿಸಿ ಯಾವ ಪುಣ್ಯಕ್ಷೇತ್ರವಾದ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ
ಹೌದು ಹೌದು. ಹೌದಾ? ಹೌದು ಹೌದು. ಸಲ್ಲಿಸಿ ಹೌದಾ?
ಸಂಕ ಗ್ರಾಮದಲ್ಲಿ ಇವತ್ತಿನ ದಿವಸ ಮಾಸಿದಣ
ಹೌದು ಹೌದು. ಏನಾಗಿದ್ರಿಪ್ಪ?
ಇದು ಮೊಹರಂ ಹಬ್ಬದ ಜಾತ್ರೆ ಅದ.
ಹೌದು ಹೌದು.
ಸಂಕದ ಸಕಲ ಭಕ್ತಾದಿಗಳು ಇದು ಮೂರನೇ ದಿನದ ಕಾರ್ಯಕ್ರಮ.
ಹೌದು ಹೌದು.
ತಾವೆಲ್ಲರೂ ಒಳ್ಳೆ ತನುಮನ ಧನದಿಂದ ಸಾಗಿ ಕಾರ್ಯಕ್ರಮ ನಡೆಸ್ತಾ ಇದ್ದೀರಿ.
ಹೌದು ಹೌದ್ರಿಪ್ಪ.
ಯಾವ ಮೊಹರಮದ ಕಾರ್ಯಕ್ರಮ ನಿಮಿತ್ತಕ್ಕಾಗಿ ಹೇಳಿದ್ರು ಹಿರಿಯರ ಕಮಿಟಿಯವರು, ಮೊದಲಿನ ದಿವಸ ಭಜನಾ ಆಗ್ಯದ, ಎರಡನೇ ದಿವಸ ಡಪ್ಪಿನ ಗೀಗಿ ಪದ ಆಗ್ಯದ, ಇದು ಮೂರನೇ ದಿವಸದ ಇದು ಡೊಳ್ಳಿನ ಹಾಡದ ಅಂತ ಹೇಳಿದ್ರು ಅವ್ರು.
ಏನು ಹೇಳಿದ್ರಿಪ್ಪ? ಹೌದು. ಹೌದು ಹೌದು.
ಇಲ್ಲಿ ಒಂದು ಸಂಬಂಧದ,
ಏನದ್ರಿಪ್ಪ ಸಂಬಂಧ?
ಇಲ್ಲಿ ಮೊಹರಮ ಹಬ್ಬದ ಲಾಲ್ ಸಾಬ್ ಅಲಿ ಹಸನ್ ಹುಸೇನಿ ಶರಣರ ಜಾತ್ರೆ ಅದಿದು.
ಹೌದಾ? ಹೌದು ಹೌದು.
ಖರೆ ಆ ಇಸ್ಲಾಮ ಧರ್ಮದ ದೇವರ ಜಾತ್ರೆ ಒಳಗ ಹಾಲು ಮತದ ಏನ ಸಂಬಂಧದ?
ಹೌದು ಹೌದು, ಬೇಕಲ್ರಿಪ್ಪ.
ಹೌದಲ್ರಿ?
ಹೌದು.
ದಿಲ್ಲಿ ಹಸ್ತಿನಾವತಿ ಪಟ್ಟಣದೊಳಗ ವಡ್ಡಿವಾಲಗದ ಶಿಲಾಲಿಪಿ ಮ್ಯಾಗ ಹೆಸರಿತ್ತು.
ಹೌದಾ? ಹೌದು ಹೌದು.
ಅಲ್ಲಿ ಯಾರ ಬಲ್ಲಿತ್ತು?
ಯಾರು ಬಲ್ರಿಪ್ಪ?
ದಿಲ್ಲಿ ಭಾಷಾನ ಆಸ್ಥಾನದೊಳಗೆ ಇತ್ತು.
ಹೌದು ಹೌದು.
ಹೌದಲ್ಲ?
ಹೌದು.
ಅವನಿಂದೆ ಯಾರಿಗೆ ಬತ್ತು? ಜಕ್ಕಪ್ಪ ಮಹಾಳಪ್ಪಗ ಬತ್ತು. ಶಿಲಾಲಿಪಿ ಮ್ಯಾಗ ಹೆಸರಿತ್ತು, ಇವರಿಗೆ ಹೋಗ್ಬೇಕಂತೇಳಿ.
ಹೌದು ಹೌದು.
ಹಾಲ ಮತಕ್ಕ ಇಸ್ಲಾಮ ಧರ್ಮಕ್ಕಲ್ಲಿ ಸಂಬಂಧ ಆಗ್ಯಾದ.
ಹೌದು.
ನನ್ನ ಅಮಸಿದ್ಧ ಮುತ್ಯನ ಮಠ ಮನಿ ಒಳಗ ಇಪ್ಪತ್ತೊಂದು ಮಂದಿ ಧರ್ಮರಲ್ಲಿ ಸಣ್ಣವ ಇದ್ದ ಉಮದಿ ಹಿಂಡ ಸಿದ್ಧರೊಳಗ ಪುಂಡ ಮಲಕಾರ ಸಿದ್ಧ.
ಹೌದಾ? ಹೌದು ಹೌದು.
ನನ್ನ ಮಲಕಾರ ಸಿದ್ಧಗ ಕರ್ಜಗಿ ಜಿನ್ನೆ ಸಾಬಗ ದೋಸ್ತಿದ ಸಂಬಂಧದ ಅಂತೇಳಿ ಇವತ್ತಿನ ದಿವಸ ವಡ್ಡಿ ವಾರಗ ಸೇವೆ ಮಾಡೋದು ಪುಣ್ಯ ಅದ.
ಹೌದು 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 ಹೌದು.
ಹೌದಲ್ರಿ?
ಹೌದು.
ಅದಕ್ಕ ಈ ಕಾರ್ಯಕ್ಕೆ ಕಾರಣೀಕರ್ತರಾದ ನನ್ನ ಪೈಗಂಬರ ನಬಿ ಸಾಬ ಲಾಲ್ ಸಾಬ್ ಅಲಿ ಮತ್ತೆ ಹಸನ್ ಹುಸೇನಿ ಶರಣರಿಗೆ ಕೂಡ ನನ್ನ ಸಂಘದ ವತಿಯಿಂದ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ಇವತ್ತು ನನ್ನ ಜೊತೆಗೂಡಿ ಒಳ್ಳೆಯ ಕಲಾವಿದರು
ಸಲ್ಲಿಸಿ ಹೌದು ಹೌದು. ಯಾರ್ರಿಪ್ಪ ಅವರು?
ನಮ್ಮ ಜೊತೆಗೂಡಿ ಕೂಡಿಸಿರಿ. ವಯಸ್ಸು ಸಣ್ಣದಿದ್ದರೂ ಒಳ್ಳೆ ಕಾರ್ಯಕ್ರಮ ಮಾಡತಿರ್ತಕ್ಕಂಥ ನಮ್ಮ ಕರಜಗಿ ಭೋರಮ್ಮನ ಭರಮಲಿಂಗೇಶ್ವರ ಡೊಳ್ಳಿನ ಸಂಘ ಎಲ್ಲ ಸಂಗಡಿಗರಿಗೆ ಮುಖ್ಯ ಕಲಾವಿದರಾದಂಥ ಭೌರಾಮಗ ಇವರಿಗೆ ಕೂಡ ಅನಂತನಂತ ಕೋಟಿ ವಂದನೆಗಳದ.
ಹೌದು ಹೌದು. ಹೌದು. ಹೌದು ಹೌದು. ಹೇಳಿ.
ಇವರಿಗೆ ಶರಣು ಶರಣಾರ್ಥಿನಿ ಯಾಕೆ ಅನ್ಬೇಕು?
ಯಾಕೆ ಅನ್ಬೇಕ್ರಿಪ್ಪ?
ಭೌರಾಮ ನನಕಿ ಸಣ್ಣಕ್ಕೆ ಅದಾಳ.
ಹೌದು ಹೌದು.
ಖರೇನ ಭೌರಾಮಗ ನೋಡಿ ಅಂದಿಲ್ಲ ಬಂಧುಗಳೇ, ನಿಮ್ಗೆಲ್ಲರಿಗೆ ಗೊತ್ತಿರ್ಬೇಕಿದು.
ಹೌದು ಹೌದು. ಯಾರಿಗ್ರಿಪ್ಪ?
ಭೌರಾಮಗ ನೋಡಿ ಅಂದಿಲ್ಲ, ಆ ಕಲಾವಿದರಿಗೆ ನೋಡಿನೂ ನಾ ಅವರಿಗೆ ಶರಣು ಶರಣಾರ್ಥಿ ಅಂದಿಲ್ಲ.
ಹೌದು ಹೌದು. ಯಾರಿಗ್ರಿಪ್ಪ ಇದು?
ಭೌರಾಮನ ಒಳಗ ನನಗೊಂದು ಸ್ವಲ್ಪ ಬೆಳಕು ಕಾಣ್ಲಕತ್ತದ, ಆ ಬೆಳಕಿಗೆ ಅಂಜಿ ಅವರಿಗೆ ಶರಣು ಶರಣಾರ್ಥಿ ಅಂದಿದ.
ಹೌದು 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 ಹೌದು.
ಹಾ, ಭೌರಮ್ಮನಲ್ಲಿ ಏನು ಬೆಳಕದ ನೋಡು, ಆ ಬೆಳಕಿಗೆ ನೋಡಿ ಅವರಿಗೆ ನಮಸ್ಕಾರ ಮಾಡೋದದ.
ಹೌದು. ಹೌದು ಹೌದು.
ಅದರಂತೆ ಸಂಕದ ಪುಣ್ಯ ಕ್ಷೇತ್ರದಲ್ಲಿ ನನ್ನ ಲಾಲ್ಸಾಬ ಮುತ್ಯನ ಪವಿತ್ರವಾದಂಥ ತುಳಿದ ಭೂಮಿ ಅದಿದು.
ಹೌದು. ಹೌದು.
ಹೌದಲ್ಲ?
ಹೌದು.
ಇಂಥ ಪುಣ್ಯ ಭೂಮಿಯಾಗ ಕೂಡಿರ್ತಕ್ಕಂಥ ಎಲ್ಲ ತತ್ವಜ್ಞಾನಿಗಳಿಗೆ, ಒಳ್ಳೆ ಒಳ್ಳೆ ಕಲಾವಿದರಿಗೆ, ಜ್ಞಾನ ಪಂಡಿತರಿಗೆ, ಗುರು ಹಿರಿಯರಿಗೆ, ತಮ್ಮೆಲ್ಲರ ಹೃದಯಾತ್ಮದಲ್ಲಿ ವ್ಯಾಪಿಸಿಕೊಡಂತ ಚೈತನ್ಯ ಪರಮಾತ್ಮನಿಗೆ ಕೂಡ ಕುಂಬಾರಿ ಸಂಘದ ವತಿಯಿಂದ ತಮ್ಮೆಲ್ಲರಿಗೆ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ
ಹೌದು ಹೌದು. ಹೌದು ಹೌದು. ಸಲ್ಲಿಸಿ
ಅದಕ್ಕೆ ಮಾಸಿದಣ ಹೇಳ್ತಾರ ಮಹಾತ್ಮರು,
ಏನ್ ಹೇಳ್ತಾರಿಪ್ಪ ಮಹಾತ್ಮರು?
ಎತ್ತಣದ ಮಾಮರ ಎತ್ತಣದ ಕೋಗಿಲೆ, ಎತ್ತಣದಿಂದ ಎತ್ತ ಸಂಬಂಧವಯ್ಯ.
ಹಾ ಹಾ. ಹೌದು ಹೌದು.
ಬೆಟ್ಟದ ನೆಲ್ಲಿಕಾಯಿ ಸಮುದ್ರದೊಳಗಿನ ಉಪ್ಪು ಎತ್ತಣದಿಂದ ಎತ್ತ ಸಂಬಂಧವಯ್ಯ.
ಹೌದಾ?
ಗುಹೇಶ್ವರ ಲಿಂಗಕ್ಕೂ ಎನಗೂ ಎತ್ತಣದ ಎತ್ತ ಸಂಬಂಧವಯ್ಯ.
ಹೌದು ಹೌದು ಹೌದು. ನಮಗೊಂದು ಅರ್ಥ ಆಗಲ್ರಿಪ್ಪ, ಹೀಗಂದ್ರೆ ಏನ್ರಿ?
ಹನ್ನೆರಡನೇ ಶತಮಾನದೊಳಗ ಅನಭಾವ ಮಂಟಪದಾಗ ಶೂನ್ಯ ಪೀಠದ ಅಧಿಕಾರಿಗಳಾದಂತ ಅಲ್ಲಂಪ್ರಭು ಗುರುಗಳು ಹೇಳುತ್ತಾರ, ಎತ್ತಣದ ಮಾಮರ ಎತ್ತಣದ ಕೋಗಿಲೆ, ಮಾವಿನ ಮರ ಎಲ್ಲದ ಕೋಗಿಲ ಎಲ್ಲದ, ವಸಂತ ಋತುದಲ್ಲಿ ಆ ಮಾವಿನ ಮರದ ಮ್ಯಾಗ ಕೋಗಿಲ ಬಂದು ಕೂತು ಇಂಪಾದ ಗೀತ ಹಾಡ್ಲಿಕತ್ತಂದ್ರ ಆ ಮರಕ್ಕ ಆ ವನಕ್ಕ ಒಂದು ರೂಪ ಬರ್ತದ.
ಹೌದಾ? ಹೌದು ಹೌದು. ಹೌದು ಹೌದು.
ಎರಡರಲ್ಲಿ ಎಲ್ಲಿ ಎಲ್ಲಿ ಸಂಬಂಧದ ಭಗವಂತ, ಎಂತ ನಿನ್ನ ಲೀಲೆ ಅದ ತಿಳಿ ಕೇಳತ್ತಾರ.
ಹೌದು ಹೌದು. ಹೌದು ಹೌದು.
ನೆಲ್ಲಿಕಾಯಿ ಎಲ್ಲಿ ಹುಟ್ಟುತ್ತದ್ರಿ?
ಗುಡ್ಡ ಗವಾರದಾಗ.
ನೆಲ್ಲಿಕಾಯಿ ಹುಟ್ಟುತ್ತದ ಗುಡ್ಡ ಗವ್ವಾರದೊಳಗ.
ಹೌದು.
ಮುದಕಪ್ಪ ಮಾಸ್ತರ, ಉಪ್ಪ ಹುಟ್ಟುತ್ತದ ಸಮುದ್ರದೊಳಗ.
ಹೌದಾ? ಹೌದು ಹೌದು.
ನೆಲ್ಲಿಕಾಯಿ ಅಟ್ಟೆ ಹಾ ತಿನ್ನಬೇಕಂದ್ರ ರುಚಿ ಹತ್ತಂಗಿಲ್ಲ. ನೆಲ್ಲಿಕಾಯಿ ಸಂಗಟ ಉಪ್ಪು ಹಚ್ಚಿ ತಿಂದೆ ಅಂದ್ರೆ ಎಷ್ಟು ರುಚಿ ಅದ.
ಆನಂದ ಆಗ್ತದ್ರಿಪ್ಪ.
ಹೇ ಪರಮಾತ್ಮ, ಎಲ್ಲಿ ನೆಲ್ಲಿಕಾಯಿ ಅದ, ಎಲ್ಲಿ ಉಪ್ಪದ, ಎಲ್ಲಿ ಎಲ್ಲಿ ಸಂಬಂಧದ?
ಹೌದಾ? ಹೌದು ಹೌದು.
ಅದರಂತೆ ಸಂಕದ ಭೂಮಿ ಒಳಗ ಇವತ್ತು ಸಂಕದವ್ರ ಅಟ್ಟೆ ಈ ಮೊಹರಮ ಜಾತ್ರೆ ಡೊಳ್ಳಿನ ಹಾಡಿಕೆ ಕೇಳಕ್ಕೆ ಬಂದಿಲ್ಲ.
ಹೌದು ಹೌದು.
ಸುತ್ತಮುತ್ತ ಊರಿನಿಂದ ಎಲ್ಲ ತತ್ವಜ್ಞಾನಿಗಳು ಇಲ್ಲಿ ಕೂಡ್ಯಾರ.
ಹಾ ಹಾ.
ಆಳಿಗೆ ಪಿಂಟು ಮಾಸ್ತರ ಕರ್ಜಿಗೆ ಭೌರಮ್ಮನ ಹಾಡಿಕೆ ಹ್ಯಾಂಗ ಆತವ್ ನೋಡ್ಲಿಕ್ಕೆ ಬಂದಾರ.
ಹೌದು ಹೌದು.
ನೀವು ಎಲ್ಲವರು ನಾವು ಎಲ್ಲವರು ಬಂಧುಗಳೇ, ಎಲ್ಲಿದೆಲ್ಲಿ ಸಂಬಂಧದ, ಎಲ್ಲಿದೆಲ್ಲಿ ಸಂಬಂಧದ?
ಹೌದು ಹೌದು. ಹೌದು.
ಅದಕ್ಕೆ ಇಲ್ಲಿ ಹೇಳೋದದ,
ಏನ್ ಹೇಳುದ್ರಿಪ್ಪ?
ಇದು ಬಹಳ ಬೆರಿಕೆದ. ಇದು ಇದು ಏನು ಪಾರಮಾರ್ಥ ನೀವೆಲ್ಲ ಬಂದು ಕೂತಿರಿ ನೋಡು, ಇದು ಬಹಳ ಬೆರಿಕೆದ.
ಹೌದಾ? ಹೌದು.
ಎಲ್ಲರಿಗೂ ಇದು ಸಿಗಾಗಿಲ್ಲ, ಇದು ಸಿಗಂಗಿಲ್ಲ, ಹಚ್ಕೋಂಗಿಲ್ಲ ಇದು.
ಎಲ್ಲರಿಗಿ ಹೌದು ಹೌದು.
ಒಮ್ಮೆ ಇದು ನಮಗೆ ಹಚ್ಕೋತಂದ್ರೆ ನಾವು ಇದರಂದ ಬಿಟ್ಟು ಹೋಗಂಗಿಲ್ಲ, ಅಂತ ಪಾರಮಾರ್ಥದ ಇದು.
ಹೌದು ಹೌದು.
ಯಾಕೆ ಹೇಳೋದದ್ರಿ?
ಯಾಕೆ ಹೇಳುದ್ರಿಪ್ಪ?
ಇಟ್ಟೇ ಮಂದಿ ಕೂಡಿರಿ ಇಲ್ಲಿ.
ಹೌದಾ?
ನೀವು ಇಟ್ಟೇ ಮಂದಿ ಬಂದು ಕುಂಡಿರ್ಬೇಕಂದ್ರೆ ಕಮಿಟಿ ಅವ್ರು ನಿಮ್ಗೆ ಯಾರಿಗೆ ಯಾರೇ ಶಂಬರ್ ದೋನ್ಶೆ ರೂಪಾಯಿ ಪಗಾರ ಕೊಟ್ಟು ತಂದು ಕುಂಡ್ಸ್ಯಾರತ್ರಿ?
ಇಲ್ಲ.
ಇಲ್ಲ.
ಹೌದು.
ನಮದು ನಿಮ್ಮದು ಹಿಂದಿನ ಜನ್ಮದಾಗ ಸುಕೃತದ ಪುಣ್ಯಾದ ಹಿಂದಿನ ಜನ್ಮದಾಗ ನಾವು ನೀವೆಲ್ಲ ಪಾರಮಾರ್ಥದ ಸೇವಾ ಅರ್ಧಕ್ಕ ನಿತ್ತು ಬಿಟ್ಟಿದೆವು. ಆ ಅರ್ಧ ಈ ಜನ್ಮದಾಗ ಮುಗಿಸತ್ತೇಳಿ ನಿಮಗೆ ಕೈ ಮಾಡಿ ಕರೆದದ ಬಂಧುಗಳೇ, ಇದು ಪಾರಮಾರ್ಥದ ಪುಣ್ಯ ಅದ.
ಹೌದು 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 ಹೌದು.
ಇದೇನದ?
ಪಾರಮಾರ್ಥದ ಪುಣ್ಯ.
ಪಾರಮಾರ್ಥದ ಪುಣ್ಯ ಅದ.
ಹೌದಾ?
ಕಮಿಟಿ ಅವರು ಹೇಳಿದ್ರು ಬಹಳ ಮಾತಾಡೋದು ಬೇಡ, ಒಂದು ಗುರು ಇನ್ನೊಂದು ಶಿಷ್ಯ.
ಹೌದು ಹೌದು.
ಇದು ವಿಷಯ ಇಡೋಣ ಅಂತ ಹೇಳಿದ್ರು.
ಹೌದು.
ಈ ವಿಷಯ ಮಾತಾಡೋದಕ್ಕಿಂತ ಮೊದಲು ಒಂದು ವಿಷಯ ಹೇಳ್ತಾ ನಿಮಗೆ ಕೇಳ್ರಿ.
ಹೌದು.
ಏನು?
ಏನ್ ಹೇಳುದ್ರಿಪ್ಪ?
ನಬಿ ಸಾಬ ಪೈಗಂಬರರು ತಮ್ಮ ಹೊಟ್ಟೆಲಿ ಹುಟ್ಟಿದ ಮಗಳ ಹೆಸರು ಬೀಬಿ ಫಾತಿಮಾ.
ಹೌದಾ? ಹೌದು ಹೌದು.
ಏನು?
ಹೌದು.
ನಬಿ ಸಾಬ ಪೈಗಂಬರರು ಬೀಬಿ ಫಾತಿಮಾ ಏನ ಮಗಳದ ನೋಡು, ಮೌಲಾಲಿ ಶರಣಗ ಕೊಟ್ಟು ಲಗ್ನ ಮಾಡಿದ್ರು.
ಹೌದಾ? ಹೌದು ಹೌದು.
ನೋಡ್ರಿ ಹೇಳೋದದ, ಮೌಲಾಲಿ ಶರಣಗ ಕೊಟ್ಟು ಲಗ್ನ ಮಾಡಿದ್ರು.
ಹೌದು. ಹೌದಾ?
ಮುಂದೆ ಕೆಲವು ದಿವಸ ಕೆಲವು ವರ್ಷ ಗತಿಸೋಯ್ತು.
ಹೌದು ಹೌದು.
ಲಕ್ಷ ಇಡ್ರಿ, ಇವತ್ತು ಏನು ಮಾತಾಡೋದದ ಇಸ್ಲಾಂ ಧರ್ಮದ ಸ್ಟೋರಿ ಹೊರಗೆ ಬಿಚ್ಚುದದ.
ಹೌದು. ಹೌದು ಹೌದು.
ಆ ಸಮಯದೊಳಗ ಮುಂದೆ ಎರಡು ಮಕ್ಕಳು ಹುಟ್ಟಿ ಬಂದು ಬಿಬಿ ಫಾತಿಮನ ಹೊಟ್ಟಿಲಿ.
ಹೌದಾ? ಹೌದು ಹೌದು. ಯಾರ್ಯಾರಿಪ್ಪ ಅವರು?
ಒಬ್ಬನ ಹೆಸರು ಹಸನೈನ, ಇನ್ನೊಬ್ಬ ಹುಸನೈನ.
ಹೌದು ಹೌದು.
ಹಸೇನ ಹುಸೇನಿ ಹುಟ್ಟಿ ಬಂದ್ರು ಯಾರ ಹೊಟ್ಟಿಲಿ? ಬಿಬಿ ಫಾತಿಮನ ಹೊಟ್ಟಿಲಿ.
ಹೌದು ಹೌದು.
ಹುಸೇನಿ ಸಣ್ಣವಿದ್ದ ಐದು ತಿಂಗಳ ಕೂಸಿತ್ತು.
ಹೌದು ಹೌದು.
ಯಾರು?
ಹುಷಾನಿ.
ಸಣ್ಣವಿದ್ದ ಐದು ತಿಂಗಳ ಕೂಸಿತ್ತು. ತೊಟ್ಟಿಲದಾಗ ತಾಯಿ ಕೂಸಿಗೆ ಹಾಕ್ಯಾಳ, ನಮಾಜ್ ಮಾಡ್ತಿದಳು ಬಂಧುಗಳೇ.
ಹೌದು ಹೌದು.
ಹ್ಮ್
ಏನಾಗಿದ್ರಿಪ್ಪ?
ಇಶಯ ಲಕ್ಷಡ್ರಿ,
ಹೌದು ಹೌದು.
ಮೌಲಾಲಿ ಶರಣ ಬಿಬಿ ಫಾತಿಮರ ಹೊಟ್ಟಿಲಿ ಎರಡು ಮಕ್ಕಳು ಹುಟ್ಟುದು, ಹಸನ ಹುಸೇನ್ ಅಂತೇಳಿ.
ಹೌದು ಹೌದು. ಹೌದು.
ಸಣ್ಣವಿದ್ದ ಹುಸೇನಿ ತೊಟ್ಟಿಲದಾಗ ಐದು ತಿಂಗಳ ಕೂಸಿತ್ರಿ, ತೊಟ್ಟಿಲದಾಗ ತಾಯಿ ಕೂಸಿಗೆ ಹಾಕ್ಯಾಳ.
ಹೌದು ಹೌದು.
ಬಿಬಿ ಫಾತಿಮಾ ನಮಾಜ್ ಮಾಡ್ತಿದ್ಳು, ಪರಮಾತ್ಮನ ಮ್ಯಾಗ ಧ್ಯಾನ ಇಟ್ಟಳು.
ಹೌದು ಹೌದು.
ನಮಾಜ ನಮಾಜ ಮಾಡೋ ಸಮಯದಾಗ ತೊಟ್ಟಿಲದಾಗ ಕೂಸು ಅಡ್ರಾಶಿ ಅಳ್ಳಗತ್ತು.
ಹೌದು ಹೌದು.
ತೊಟ್ಟಿಲದಾಗ ಕೂಸು ಅಳ್ಳಗತ್ತ ಕರೆ ಬಿಬಿ ಫಾತಿಮಾ ಕೂಸಿನ ಕಡೆ ಧ್ಯಾನ ಇಡ್ಲಿಲ್ಲ, ಪರಮಾತ್ಮನ ಮ್ಯಾಗ ಮನಸ್ಸಿಟ್ಟಾಳ.
ಹೌದು ಹೌದು. ಪರಮಾತ್ಮನ ಮೇಲೆ ಧ್ಯಾನ.
ಧ್ಯಾನ ಪರಮಾತ್ಮನ ಮ್ಯಾಗ ಇಟ್ಟಾಳ. ಐದು ತಿಂಗಳ ಕೂಸ ಅಳುದು ನೋಡಿ ಬ್ರಹ್ಮಾಂಡ ಎಲ್ಲ ಗದ್ದರ್ಸದಂಗ ಅಲಗತ್ತತ್ತ.
ಹೌದು ಹೌದು.
ಅವಾಗ ಪರಮಾತ್ಮ ಭಗವಂತ ಶಿವದೂತರದೊಳಗ ಜುಬ್ರಾಯಿಲ್ ಅಂತೇಳಿ ಒಬ್ಬ ಶಿವದೂತಗ ಭೂಲೋಕ ಕಚ್ಚುಡದ.
ಹೌದು ಹೌದು.
ಇಸ್ಲಾಮ ಧರ್ಮದಾಗ ನಾಲ್ಕು ಮಂದಿ ಶಿವದೂತರು ಬರ್ತಾರ.
ಹೌದಾ?
ಅದರ ಒಳಗೆ ಜುಬ್ರಾಯಿಲ್ ಅಂತೇಳಿ ಅವ ಕುದುರೆ ಮ್ಯಾಗ ಕೂತು ಸಂಚಾರ ಮಾಡ್ಕೊತು ಭೂಲೋಕಕ್ಕೆ ಬಂದ.
ಬರುತ್ತನ ಈಕಿ ನಮಾಜದೊಳಗೆ ದಿಂಗದಾಳ.
ಹೌದು ಹೌದು.
ನಮಾಜ್ ಮಾಡುತ್ತಿದ್ಳು. ಕೂಸಿಗೆ ತಗೊಂಡ, ಕೂಸಿಗೆ ತಗೊಂಡು ಕೂಸಿಗೆ ತೂಗುತ್ತನ, ಜೋಗಳ ಹಾಡತ್ತನ ಜುಬ್ರಾಯಿಲ ಶಿವದೂತ ಅಂದ್ರು ಕೂಸು ಅಳುದು ಬಿಡಲ್ದು.
ಹೌದು ಹೌದು.
ಕೂಸು ಅಳುದು ಬಿಡಲಾಗ್ಯದ. ಇನ್ನು ಹ್ಯಾಂಗ ಮಾಡ್ಲಿ ಅಂತೇಳಿ ಆ ಶಿವದೂತ ಕೂಸಿಗೆ ತನ್ನ ಬಗಲಾಗ ತಗೊಂಡು ಸ್ವರ್ಗ ಎಲ್ಲ ತಿರುಗಿ ಅಳಗತ್ತ, ಕೂಸು ಅಳುದು ಬಿಡ್ತದಂತೇಳಿ.
ಹೌದು ಹೌದು.
ಕೂಸು ಹೆಚ್ಚಿಗೆ ಅಳಗತ್ರಿ.
ಹೌದಾ?
ಸ್ವರ್ಗದ ಎಲ್ಲ ಹುಷಾರಿಗೆ ತಗೊಂಡು ಜುಬ್ರಾಯಿಲ ಶಿವದೂತ ತಿರುಗಲಗತ್ತ ಅಂದ್ರು ಕೂಸು ಅಳೋದು ಬಿಡಲ್ಲ. ಇನ್ ಹ್ಯಾಂಗ ಮಾಡಿ ಅಂತೇಳಿ ಭಗವಂತನ ಮುಂದೆ ಒಯ್ದು ನಿಂದರ್ಸ್ತಾನ.
ಹೌದು ಹೌದು.
ಕೂಸಿಗೆ ಭಗವಂತನ ಮುಂದೆ ಇಡ್ತಾನ. ಕೂಸಂಗಿ ಅಳ್ಳಗತ್ತು. ಅವಾಗ ಭಗವಂತ ತಾನ, ಏ ಹುಷಾನಿ, ಯಾಕೆ ಅಳ್ಳಗತ್ತಿದ್ಯೋ?
ಏನತ್ತಾನ? ಹೌದು.
ನೀ ಅಳುದು ನೋಡಿನೇ ನಿನಗ ಭೂಲೋಕಕ್ಕ ಜುಬ್ರಾಯಿಲ ಶಿವದೂತಗೆ ಹಚ್ಚುಟ್ಟಿದೆ, ನಿನಗ ಆಡಿಸಿ ಸಮಾಧಾನ ಮಾಡಿವ ಅಂತೇಳಿ.
ಹೌದು ಹೌದು.
ಯಾಕೆ ಅಳುದ ನಿಂದ್ರ ಸಾಲ ಆಗಿದಿ, ನಿನಗ ಅಂಥದ್ದೇನೋ ಸಂಕಟದ ಹೇಳು.
ಹೌದು ಹೌದು. ಏನತ್ತದ ಕೂಸ?
ಕೂಸ್ ಹಂಗೆ ಅಳ್ಳಗತ್ತು.
ಹೌದು.
ಏನು ಬೇಕು ಹೇಳಿ ನಿಂಗೆ ಬೇಡಿದ ಕುಡ್ತ ಅಂದ ಬಳಕ ಐದು ತಿಂಗಳದ ಕೂಸು ಮಾತಾಡ್ತದ ಭಗವಂತಗ.
ಹೌದು ಹೌದು. ಏನ್ ಮಾತಾಡ್ತಾನ್ರಿಪ್ಪ?
ಭಗವಂತ ನಾ ಏನ ಬೇಡ್ತ ಬೇಡಿದ ಕುಡ್ತಾ ನಂಗ ನೀ ಕೈ ಮುಟ್ಟು ನಾ ಅಳುದು ಬಿಡ್ತ ಹೇಳ್ತದ ಬಂಧುಗಳೇ.
ಹೌದು ಹೌದು ಹೌದು.
ಅವಾಗ ಯಾಕಾಗಲ್ಲಿ ಹೇಳತ್ತೇಳಿ ಭಗವಂತ ಮಾತು ಕೊಟ್ಟ ಖುಷಿಗೆ ಅವಾಗ ಹೇಳ್ತಾರ.
ಏನತ್ತ?
ಐದು ತಿಂಗಳ ಕೂಸು ಹೇಳ್ತದ, ಇಸ್ಲಾಮ ಧರ್ಮದಾಗ
ಹೌದಾ?
ಏನು
ಇಸ್ಲಾಮ ಧರ್ಮದೊಳಗ
ಪೈಗಂಬರ ಶರಣರ ಕೀರ್ತಿ ಸೂರ್ಯ ಚಂದ್ರ ಇರುವರೆಗೆ ನೆಲವಂದ ಗಂಗೆ ಹರಿವರೆಗೆ ಅಜರಾಮರ ಇಡುತ್ತೇಳಿ ವಚನ ಕೊಡು ಅಂದ್ರ ನಾ ಆಡೋದು ಬಿಡುತ್ತೇಳಿ ಕೂಸ ವಚನ ತೋತದ ಬಂಧುಗಳೇ.
ಹೌದು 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 ಹೌದು.
ಹುಸೇನಿ ಸಾಹೇಬರ ತೋಂಡದ ವಚನಕ್ಕಾಗಿ ನಬಿ ಸಾಹೇಬ ಪೈಗಂಬರ ಕೀರ್ತಿ ಇನ್ನೂ ತಕ್ಕ ಅಜರಾಮರ ಉಳಿದಾದ.
ಹೌದಾ? ಹೌದು ಹೌದು.
ಸೂರ್ಯ ಚಂದ್ರ ಇರುವರೆಗೆ ನೆಲವೊಂದ ಗಂಗೆ ಹರಿವರೆಗೆ ಅಜರಾಮ ಉಳಿದಾದ.
ಹೌದು.
ತನ್ನ ಮೊಮ್ಮಗ ಇದ್ದಂತ ಮಗಳ ಹೊಟ್ಟೆಲಿ ಹುಟ್ಟಿದ ಮಗ ಯಾರು? ಹಸನ ಹುಸೇನಿ ಸಾಹೇಬರು.
ಹೌದು ಹೌದು.
ಹೇಳುದದ ಲಕ್ಷ ಇಡ್ರಿ, ಇಸ್ಲಾಂ ಧರ್ಮದ ಕೀರ್ತಿ ಎಂತದಾಗಿ ಹೋಗ್ಯದ.
ಹೌದು ಹೌದು.
ಬಡತನ ಸಂಸಾರ ಇತ್ತು ಮೌಲಾಲಿ ಶರಣ ಬಿಬಿ ಫಾತಿಮಗ.
ಹೌದು ಹೌದು.
ಒಪ್ಪತ್ತು ಊಟಕ್ಕೆ ಸಿಕ್ಕರೆ ಒಪ್ಪತ್ತು ಗತಿ ಇದ್ದಿತ್ರ ಅಟ್ಟು ಕಡು ಬಡತನ ಕಾಡ್ತಿತ್ತು.
ಹೌದು ಹೌದು.
ಒಂದ ದಿವಸ ನಬಿಸಾಬ ಶರಣರು ಮಗಳ ಮನೆಗೆ ಹೋಗ್ಯಾರ ಮಾತಾಡಿಸಿ ಬರ್ಬೇಕಂತೇಳಿ.
ಹೌದು ಹೌದು.
ನಬಿ ಸಾಬ್ ಶರಣರು ಬಿಬಿ ಫಾತಿಮನ ಬಳಿ ಹೋದ್ರು.
ಮಗಳ ಮನೆಗೆ ಹೋಗ್ಯಾರ.
ಹೋಗಿ ಅನುವತ್ತನ ಮಾತಾಕತಿ ಮುಗಿತಲ್ಲಿ.
ಹೌದು.
ಮೌಲಾಲಿ ಶರಣರ ಜೊತೆ ಮಾತಾಡಿದ್ರು, ಮಗಳ ಜೊತೆ ಮಾತಾಡಿದ್ರು. ತಂಗಿ, ಈ ದಿವಸ ನೀವು ಇಬ್ರು ಗಂಡ ಹೆಂಡತಿ, ಈ ವರ್ಷ ರಮಜಾನ ಹಬ್ಬಕ್ಕೆ ನಮ್ಮ ಮನೆಗೆ ಬರ್ಬೇಕಂದ್ರ ಅವ್ರು.
ಹೌದು. ಹೌದು ಹೌದು.
ನಿನ್ನ ಎರಡೂ ಮಕ್ಕಳಿಗೆ ತಗೊಂಡು ನನ್ನ ಮನೆಗೆ ರಮಜಾನ ಹಬ್ಬಕ್ಕೆ ಬರ್ಬೇಕಂದ ಬಳಕ ಮಗಳು ಹೇಳತ್ತಾಳ ಅಪ್ಪಗ ದುಃಖ ಮಾಡಿ, ಯಪ್ಪ ಒಪ್ಪತ್ತು ಊಟಕ್ಕೆ ಸಿಕ್ಕರೆ ಒಪ್ಪತ್ತು ಸಿಗಂಗಿಲ್ಲ, ಅಟ್ಟು ಕಡು ಬಡತನ ಕಾಣಗತ್ತದ.
ಏನತ್ತ? ಹೌದು ಹೌದು.
ನಾವು ಒಪ್ಪತ್ತು ಉಂಡೆವಂದ್ರ ಒಪ್ಪತ್ತು ಉಪವಾಸ ಮನಗುತ್ತೇವೆ.
ಹೌದು, ಅಂತ ಬಡತಾನ ನಮಗ.
ಏನು ಇರ್ಲಿಕ್ಕೆ ಜಾಗಿಲ್ಲ, ಅಟ್ಟು ಕಡು ಬಡತನ ಕಾಣ್ಲಿಕತ್ತದ.
ಹೌದು.
ಮತ್ತ ನಿಮ್ಮ ಮನೆಗೆ ಬರ್ಬೇಕಂದ್ರ ಏನು ಏನಾರ ಕುಲ್ಲ ಕೈಲಿ ಬರಬಾರದು, ಏನಾರ ತರಬೇಕಾಗತ್ತದ.
ಹೌದು ಹೌದು.
ನವರಿ ಕಡು ಬಡವರು ಹ್ಯಾಂಗ ನಿಮ್ಮ ಮನೆಗೆ ಬರೋದು, ನಾವೇನ ಬರಂಗಿಲ್ಲ, ಹಬ್ಬ ನೀವೇ ಮಾಡ್ರಿ ಅಂದಳು.
ಹೌದು ಹೌದು. ಏನತ್ತಾನ ತಂದಿ?
ಇಲ್ಲ ಮಗಳ, ನೀ ಬರಲೇಬೇಕು.
ಹೌದು ಹೌದು.
ಸಾಕ್ಷಾತ್ ಭಗವಂತ ನಿನ್ನ ಮಕ್ಕಳಿಗೆ ಅರ್ಬಿ ಕೊಟ್ಟು ಹಚುಟವದಾನ.
ಹೌದು ಹೌದು.
ದೇವಲೋಕದಿಂದ ನಿನ್ನ ಮಕ್ಕಳಿಗೆ ಉಡುಗೊರೆ ಅಂತೇಳಿ ಅರ್ಬಿ ಕೊಟ್ಟು ಹಚ್ಚುಟವಾನ, ನೀ ಈ ಹಬ್ಬಕ್ಕೆ ಬರಬೇಕು.
ಹೌದು ಹೌದು.
ಯಾಕಾಗಲ್ಲ ಅಂದಳಕಿ.
ಹೌದು.
ಮೌಲಾಲಿ ಶರಣ ಬೀಬಿ ಫಾತಿಮಾ ಎರಡು ಮಕ್ಕಳಿಗೆ ತಗೊಂಡು ಹಬ್ಬಕ್ಕಂತೇಳಿ ನಬಿ ಸಾಬ ಶರಣರ ಮನೆಗೆ ಹೋದರು.
ಹೌದಾ? ಹೌದು ಹೌದು.
ಹೋದ ಬಳಕ ಇಬ್ರಾಹಿಂ ಅಂತೇಳಿ ಏನು ಶಿವದೂತಿದ್ದ ಅವನ ಕೈಯಾಗ ಭಗವಂತ ಅರ್ಬಿ ಮಕ್ಕಳಿಗೆ ಆಹಾರ ಕೊಟ್ಟ ಚುಟ್ಟ್ಯಾನ, ಅರ್ಬಿ ಕೊಟ್ಟಾನ.
ಹೌದು ಹೌದು.
ಹೋಗ ಮಕ್ಕಳಿಗೆ ಉಡಿಸಿ ಬಾ ಅಂತೇಳಿ.
ಹೌದು.
ದೊಡ್ಡವ ಹಸನ್ ಹಸನಿ ಬಂದು ಇಬ್ಬರಿಗೆ ಮಕ್ಕಳಿಗೆ ಮಾತಾಡಿಸ್ತಾನ. ಯಾರು? ಜುಬ್ರಾಯಿಲ.
ಹೌದು ಹೌದು.
ಮಾತಾಡಿ ಶಿವದೂತ ಏನು ಮಾಡ್ತಾನೆ, ಎರಡು ಮಕ್ಕಳಿಗೆ ಅರಿವಿ ಉಡಿಸ್ತಾನ.
ಹೌದಾ?
ದೊಡ್ಡವ ಇದ್ದಂತ ಹಸೆ ಹಸೇನಿಗೆ ಹಸಿರು ಅರಿವಿ ಉಡಿಸದ.
ಹೌದು ಹೌದು.
ಸಣ್ಣವ ಹುಷಾನಿಗೆ ಕೆಂಪಂಗಿ ಉಡಿಸದ.
ಹೌದು ಹೌದು.
ಕೆಂಪಂಗಿ ಉಡಿಸದ ಬಳಕ ಯಾರಿಗೆ ಆಗಲಾರ್ದಟ್ಟ ಆನಂದ ತಾಯಿ ಇದ್ದಂತ ಬೀಬಿ ಫಾತಿಮಾಗೈತ್ರಿ.
ಹೌದು ಹೌದು.
ಸಾಕ್ಷಾತ್ ಭಗವಂತನೇ ನನ್ನ ಮಕ್ಕಳಿಗೆ ಆಯಾರ ತಗೊಂಡು ಬಂದಲ್ಲ.
ಹೌದಾ?
ಆಯಾರ ಕೊಟ್ಟು ನನ್ನ ಮಕ್ಕಳಿಗೆ ಆಯಾರ ಉಡಿಸತ್ತೇಳಿ ಶಿವದೂತಿಗೆ ಕೊಟ್ಟು ಹಚ್ಚುಟ್ಟೇನಂದ್ರ ನಮ್ಮ ಭಕ್ತಿಗಾಗಿ ಭಗವಂತ ಒಲಿತ ನಮಗಿದು ಆಯಾರ ಕೊಟ್ಟನಲ್ಲ.
ಹೌದು ಹೌದು. ಆನಂದ ಆತು.
ಆನಂದ ಇತ್ತು. ತಂದೆ ಮನೆ ಒಳಗ ಓಡಾಡಿ ಕಾರ್ಯ ಮಾಡುತ್ತಿದ್ದಳು. ಶಿವದೂತ ಧಾರಾಳವಾಗಿ ಕಣ್ಣನ ನೀರು ತೆಗೆದಳತ್ತಾನ.
ಹೌದು ಹೌದು ಹೌದು.
ನೋಡ್ರಿ, ಜುಬ್ರಾಯಿಲ ಶಿವದೂತ ಕಣ್ಣನ ನೀರು ತೆಗೆದ ಅಳ್ಳಗತ್ತ. ಅವಾಗ ಬಿಬಿ ಫಾತಿಮಾ ತಾಯಿ ಕೇಳ್ತಾಳ, ಯಪ್ಪಾ ದೇವಲೋಕದಿಂದ ನನ್ನ ಮಕ್ಕಳಿಗೆ ಅಂತೇಳಿ ಆಯಾರ ತಗೊಂಡು ಬಂದಿದ್ದಿ ಖರೆ, ನನ್ನ ಮಕ್ಕಳಿಗೆ ಆಯಾರ ಮಾಡಿದಿ, ಅರ್ಬಿ ಉಡಿಸಿದಿ, ನಿನ್ನ ಕಣ್ಣನ ನೀರು ಯಾಕೆ ಬಂದು?
ಹೌದು ಹೌದು. ಏನತ್ತಾಳ? ಹೌದು ಹೌದು ಹೌದು.
ಅಂತ ಕಾರಣ ಅಂತ ಸಮಸ್ಯೆ ಏನದ ಅಂದ ಬಳಕ ಯವ್ವ ಆನಂದದ.
ಹೌದು.
ಮಕ್ಕಳು ನೋಡಿದ್ರೆ ರಾಜ ಮನತನದಾಗ ನೋಡಬಾರ್ದು ಅಂತ ಮಕ್ಕಳದಾವ ಖರೆ. ಭಗವಂತ ಪ್ರಾರಬ್ಧ ಬರದೇ ಇಟ್ಟಾನೆವ್ವ.
ಹೌದು ಹೌದು ಹೌದು.
ಭಗವಂತ ನಿನ್ನ ಮಕ್ಕಳ ಪ್ರಾರಬ್ಧ ತುಸುನೆ ಬರದಾನ.
ಹೌದು ಹೌದು.
ಏನ ಬರದಾನ?
ಹೌದಾ?
ಏನ ದೊಡ್ಡ ಮಗನಿಗೆ ಹಸಿರು ಅರಿವೆ ಉಡಿಸಿದಾನ, ಆ ಮಗನಿಗೆ ಮುಂದೆ ಇಸ ಹಾಕಿ ಹೊಡಿತಾರ.
ಹೌದಾ?
ನೋಡ್ರಿ, ಆ ಮಗನಿಗೆ ವೈರಿಗಳು ಇಸ ಹಾಕಿ ಹೊಡಿತಾರ.
ಹೌದು. ಹೌದು.
ಕೆಂಪಂಗಿ ತೊಡಸದಂತ ಮಗ ಅದ ನೋಡು, ರಣಭೂಮಿದಾಗ ಆ ಮಗನಿಗೆ ಹೊಡಿತಾರ. ಭಗವಂತ ಎಟ್ಟ ಹಡಿವರ ಬರದಾನ.
ಹೌದು ಹೌದು ಹೌದು.
ಅವಾಗ ಬಿಬಿ ಫಾತಿಮಾ ತಾಯಿ ಎತ್ತಾಳ, ನನ್ನ ಮಗನ ಹಡಿಬಾರೆ ಭಗವಂತ ಹಿಂಗ ಬರ್ದಿದಂದ್ರೆ ಈ ಅರ್ಬಿ ನಮಗ ಬ್ಯಾಡ ಅಂತೇಳಿ ಅರ್ಬಿ ಕಳಿಸ್ತಾಳ. ಅವಾಗ ಮಕ್ಕಳು ಮಾತಾಡಿ ಹೇಳ್ತಾವ, ತಾಯಿ ನಿನ್ನ ಹೊಟ್ಟೆಲಿ ಹುಟ್ಟಿದ ಮಕ್ಕಳು ಹೇಡಾಗಿ ಬದುಕಂಗಿಲ್ಲ.
ಏನತ್ತಾರ?
ಜಗತ್ತದಾಗ ಸೂರಾಗಿ ನಮ್ಮ ನಾಲ್ಕೇ ದಿನ ಬದುಕಿದ್ರು ಸೂರ್ಯ ಕೆಲಸ ಮಾಡಿ ಹೋಗುತ್ತಿದ್ದೇವೆ. ತಾಯಿಗೆ ವಚನ ಕೊಟ್ರೆ ಅದೇ ಕಾರ್ಯ ಇವತ್ತಿನ ದಿವಸ ಮಾಡಗತ್ತಿದ್ದೇವೆ ಬಂಧುಗಳೇ.
ಹೌದು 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 ಹೌದು
ಇದು ಯಾರ್ದದ? ಹಸನ ಹುಸೇನಿ ಸಾಹೇಬ್ರ ಮೊಹರಂ ಅದ.
ಹೌದು ಹೌದು.
ರಣಭೂಮಿದಾಗ ಯುದ್ಧ ಮಾಡದ ಒಳಗ ವೈರಿಗಳಿಗೆ ತಿರುವಾಡಿ ಹೊಡೆದ್ರು. ರಣಭೂಮಿ ಒಳಗೆ ಆ ವೈರಿಗಳ ಜೊತೆನೆ ಧಾರಾಳವಾಗಿ ನಕ್ಕೊತ್ತ ನಕ್ಕೊತ್ತ ಪ್ರಾಣ ಬಿಟ್ರು. ಆ ಕುಣಿ ಏನದ ಅದೇ ಅಲಾಯಿ ಕುಣಿ ಅಂತೇಳಿ ಜಗತ್ತದಾಗ ನಾವು ಆಚರಣೆ ಮಾಡ್ಲಕತ್ತಿದ್ದೆವು.
ಹೌದು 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 ಹೌದು.
ಹೇಳೋದದ ಇಸ್ಲಾಂ ಧರ್ಮದ ಸುಮ್ಮ ಇದು ಬಡ್ಡಿ ಹಚ್ಚಿ ಬಿಟ್ಟಿದೆವು.
ಹೌದು.
ಜಗತ್ತದಾಗ ಇನ್ನೂ ಎಷ್ಟು ಕೀರ್ತಿ ಅದ ನಿಮಗೆಲ್ಲ ಹೇಳೋದದ.
ಹೌದಾ?
ಇದಕ್ಕ ಕಮಿಟಿ ಅವ್ರು ಒಂದು ಮಾತು ಹೇಳ್ಯಾರ.
ಏನ್ ಹೇಳ್ಯಾರಿಪ್ಪ ಮಾತ?
ಇಲ್ಲಿ ವಿಷಯ ಮಾತಾಡಬೇಕು, ಒಂದು ಗುರು ಇನ್ನೊಂದು ಶಿಷ್ಯ.
ಹೌದು ಹೌದು.
ಕರಜಿಗೆ ಭೌರಾಮ್ ಹಿಡ್ಕೊಂಡಳು ಯಾವುದು?
ಯಾವಾಗ ಹಿಡಿದ್ರಿಪ್ಪ?
ಗುರು ದೊಡ್ಡವದನಂತೇಳಿ ಗುರುವಿನ ಪಾರ್ಟ್ ಹಿಡ್ದ.
ಹೌದು ಹೌದು.
ಭೌರಾಮ ತಂಗಿ, ನಿನಗಿಲ್ಲಿ ನಂದು ಒಂದು ವಾದ ಅದ.
ಹಾ ಹಾ. ಏನದ್ರಿಪ್ಪ ವಾದ?
ಗುರು.